ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬಾಕಿ ಬಿಲ್ ಕೊಡದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಹುಕ್ಕೇರಿಯಲ್ಲಿ ರೈತ ಸಂಘಟನೆಗಳು ಸಂಘಟಿತ ನಿರ್ಣಯ. Hukkeri ತಾಲೂಕಿನ ಸಂಕೇಶ್ವರದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸೇರಿದಂತೆ ರೈತರಿಗೆ ಇದೇ ತಿಂಗಳು 19ರ ಒಳಗಾಗಿ ಬಾಕಿ ಬಿಲ್ ಕೊಡದಿದ್ದಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. Hukkeri ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘದ ಪದಾಧಿಕಾರಿಗಳು, ಸಂಘಟನೆಯ ಪದಾಧಿಕಾರಿಗಳು ಸಭೆ ಸೇರಿ ಮಾತನಾಡಿದ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ಈಗ ಮಳೆಯಾಗಿದೆ, ರೈತರಿಗೆ ಬಿತ್ತನೆ ಬೀಜ ಗೊಬ್ಬರ ಖರೀದಿಗೆ ಹಣದ ಅವಶ್ಯಕತೆ ಇದೆ. 6 ತಿಂಗಳಾದರೂ ಕಾರ್ಖಾನೆಯವರು ಬಿಲ್ ಪಾವತಿಸಿಲ್ಲ, ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದೇ ವೇಳೆ ರೈತ ಸಂಘದ ಪದಾಧಿಕಾರಿಗಳು, ಸಂಘಟನೆ ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಈಗ ರೈತರಿಗೆ ಹೇಳ್ಬೇಕು, ಅವ್ರು ಇವತ್ತಿಂದ ಇವತ್ತನ ಬಿಲ್ ಇವತ್ತು ಹಾಕಬೇಕು. 6 ತಿಂಗಳು ಲೇಟ್ ಆಗೈತೆ. 6 ತಿಂಗಳದ ಇವತ್ತು ಸರ್ಕಾರ ಹೇಳಿದ ಪ್ರಕಾರ ಬಡ್ಡಿ ಸಹಿತ ಇವತ್ತು ರೈತರಿಗೆ ಕೊಡ್ಬೇಕು. ಅವ್ರು ಮಾತಾಡಿದ ಪ್ರಕಾರ ರೈತರ ಬಗ್ಗೆ ಕಾಳಜಿ ಇದ್ರೆ ಬಡ್ಡಿ ಸಹಿತ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿ ಇವತ್ತು ಭಾಳಷ್ಟು ಲಾಸ್ನಾಗ ಐತಿ. ಇವತ್ತು ಅವರು ಪ್ರಕಟ ಮಾಡ್ಬೇಕು ಎಷ್ಟು ನುಕ್ಸಾನ್ ಐತಿ. ಇವತ್ತು ಮೊನ್ನೆ ಒಂದು ಅಡಾವಿ ಪತ್ರಿಕೆದಾಗ ನೋಡಿದಾಗ ಕ್ರೋಢೀಕೃತ ಸಾಲ ನುಕ್ಸಾನ್ ಎಷ್ಟೈತೆ ಅಂದ್ರೆ 209 ಕೋಟಿ ರೂಪಾಯಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಗೊತ್ತಾದಂಗೆ 700 ಕೋಟಿ ರೂಪಾಯಿ ಸಾಲ ಐತಿ ಅಂತ ಹೇಳ್ತಾರೆ. ಏನು ಅನ್ನೋದನ್ನ ಇವತ್ತು ಅವ್ರು ಹೇಳ್ಬೇಕು, ಪ್ರಕಟ ಮಾಡಬೇಕು, ರೈತರ ಮುಂದೆ ಅದ್ರ ಉಗ್ರ ಮಾಡಬೇಕು. ಇಲ್ಲಾಂದ್ರೆ ಮುಂದೆ ಬರ್ತಕ್ಕಂಥ ದಿನಮಾನಗಳದಾಗ ಅವ್ರು ಅದ್ರ ಕಹಿ ಅನುಭವಿಸ್ತಾರೆ. ಇವತ್ತು ಅನೇಕರು ಇದ್ರ ಬಗ್ಗೆ ಹೋರಾಟ ಮಾಡತ್ತಾರೆ. ನಿನ್ನೆನ ಕುರುಬರು ಶಾಂತಕುಮಾರ್ ಅವ್ರು ಬಂದಿದ್ರು, ಬಿಲ್ ಕೊಡಲಿಲ್ಲ ಅಂದ್ರೆ ನಾವು ಇವತ್ತು ಹೆಚ್ಚಿನ ಹೋರಾಟ ಮಾಡ್ತೀವಿ, ಸರ್ಕಾರಕ್ಕೆ ಸಹಿತ ಎಚ್ಚರ ಕೊಟ್ಟಿದ್ದವರು ಜಿಲ್ಲಾ DC ಅವರು. ಇವತ್ತು ಇದ್ರೊಳಗೆ ಅವ್ರು ನೋಟಿಸ್ ಕೊಟ್ಟಿದ್ದಾರೆ ಇಲ್ಲ ಅನ್ನೋದು ಸಂಶಯ ಐತಿ. ಇವತ್ತು ನಮಗೂ ಅವ್ರ ಮೇಲೆ ಸಂಶಯ ಬರತ್ತೆ, ಆಮೇಲೆ ಸರ್ಕಾರ ಮೇಲೂ ಸಹಿತ ನಾವು ಸಂಶಯ ಮಾಡ್ತಕ್ಕಂಥದ್ದಾಗತ್ತೆ. ಯಾಕೆ ಸರ್ಕಾರ ಸಹಿತ ಇವತ್ತು ಯಾಕೆ ಕಪ್ಪು ಕೊಟ್ಟದ ಅಂತಕ್ಕಂಥದ್ದು. ಇಲ್ಲಿ ಪಾರ್ಟಿಯಲ್ಲಿ ಇವತ್ತು ಇಲ್ಲಿ ಕೂಡಿರ್ತಕ್ಕಂಥ ರೈತರು, ರೈತ ಸಂಘಟನೆಗಳು, ರೈತ ಹಿತರಕ್ಷಣಾ ವೇದಿಕೆ ಮತ್ತು ಅನೇಕ ಇವತ್ತು ಕಬ್ಬು ಬೆಳೆಗಾರರು ಇವತ್ತು ಇಲ್ಲಿ ಕೂತ್ಕೊಂಡು ಅವ್ರಿಗೆ ಒತ್ತಾಯ ಮಾಡತ್ತಾರ. ಇದನ್ನು ಅವ್ರು ಅರ್ಥ ಮಾಡ್ಕೊಳ್ಳಿ ಅಂತೇಳಿ ನಾನು ವಿನಂತಿ ಅದ ತಮ್ಮ ಮುಖಾಂತರ.